akashavani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ.ಎಸ್. ವಸಂತ ಮಾಧವಿ. ನಿರೂಪಣೆ ಡಾಕ್ಟರ್ ಎ.ಎಸ್. ಶಂಕರನಾರಾಯಣ. ನಿರ್ಮಾಣ ಕೆ.ಎಲ್. ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ಶ್ರೀವಿದ್ಯೆಯಲ್ಲಿ ಸಂಖ್ಯೆ 56ಕ್ಕೆ ವಿಶೇಷವಾದ ಮಹತ್ವವಿದೆ. 56ನ್ನು 28ರ ಎರಡರಷ್ಟು ಎಂದು ಎಣಿಸಬೇಕು. 16, 28, 56 ಮತ್ತು 108 ಶ್ರೀವಿದ್ಯೆಯಲ್ಲಿ ಹೆಚ್ಚಿನ ವೈಶಿಷ್ಟ್ಯ ಪಡೆದಿದೆ. ಪ್ರಧಾನವಾಗಿ ತಾಂತ್ರಿಕ ವಿದ್ಯೆಯಲ್ಲಿ ಜಪದ ಎಣಿಕೆಗಾಗಿ 28ರ ಬದಲು 56 ಮಣಿಗಳ ಮಾಲೆಯನ್ನು ಬಳಸುತ್ತಾರೆ. ಮಾಲೆಯ 56 ಮಣಿಗಳು ಒಂದು ರೀತಿಯ ಧಾತುವಿನಿಂದ ಮಾಡಿದ್ದರೆ ಮುಕುರಮಣಿ ಬೇರೆಯೇ ಧಾತುವಿನಿಂದ ಮಾಡಿದ್ದಾಗಿರುತ್ತದೆ. ಇದು ಶೈವ, ಗಾಣಪತ್ಯ, ಸ್ಕಾಂದ, ಸೌರ ಹಾಗೂ ವೈಷ್ಣವ ಮತಗಳಲ್ಲಿಯೂ ಪ್ರಚಲಿತವಿದೆ. ಕಾಳಿಯ ಆರಾಧನೆಯಲ್ಲಿ ಇದು ಪ್ರಧಾನವಾಗಿರುತ್ತದೆ. ಕೇರಳದ ಕೆಲವೆಡೆ ಗುಪ್ತರೂಪದಲ್ಲಿ ಮತ್ತು ಉತ್ತರ ಭಾರತದ ಹಲವು ಶಕ್ತಿಸ್ಥಾನಗಳಲ್ಲಿ ಕಾಳಿಯ ಆರಾಧನೆಯ ಸಂದರ್ಭದಲ್ಲಿ ಈ 56ರ ಸಂಖ್ಯೆ ಹೆಚ್ಚು ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ದಕ್ಷಿಣ ಭಾರತದಲ್ಲಿ ನೈವೇದ್ಯ ಎನ್ನುವುದನ್ನು ಉತ್ತರ ಕರ್ನಾಟಕ ಮತ್ತು ಉತ್ತರ ಭಾರತದ ಹಲವೆಡೆ ಭೋಗ್ ಎನ್ನುತ್ತಾರೆ. ಛಪ್ಪನ್ನ ಭೋಗ್ ಆಲಯಗಳಲ್ಲಿ ದೇವರಿಗೆ ಅರ್ಪಿಸುವುದು ಶ್ರೇಷ್ಠವೆಂಬ ನಂಬಿಕೆಯಿದೆ. ಇದು ಈ ಸಂಖ್ಯೆಯ ಮಹತ್ವಕ್ಕೆ ಕಾರಣವಿರಬಹುದು. ಮಹಾಭಾರತದಲ್ಲಿ ಪಾಂಡವರು ಅಜ್ಞಾತವಾಸವನ್ನು ಆರಂಭ ಮಾಡುವ ಮುನ್ನ ತಮ್ಮ ಎಲ್ಲ ದಿವ್ಯಾಯುಧಗಳನ್ನು ಮೂಟೆ ಕಟ್ಟಿ ಶಮೀವೃಕ್ಷದಲ್ಲಿ ಇರಿಸಿದ್ದ ವಿಷಯ ಸರ್ವವೇದ್ಯ. ಉತ್ತರ ಗೋಗ್ರಹಣದ ಸಂದರ್ಭದಲ್ಲಿ ಅರ್ಜುನನು ಶಮೀವೃಕ್ಷದಲ್ಲಿ ಇರಿಸಿದ್ದ ತನ್ನ ಗಾಂಡೀವ ಧನುಸ್ಸಿನ ಸಹಾಯದಿಂದ ಕುರು ಸೈನ್ಯದ ಮೇಲೆ ವಿಜಯ ಸಾಧಿಸುತ್ತಾನೆ. ಆ ದಿನ ದಶಮಿಯಾಗಿತ್ತು. ವಿಜಯ ನಾಮಕ ಅರ್ಜುನನಿಗೆ ವಿಜಯ ದೊರಕಿಸಿದ ದಿನವಾಗಿದ್ದು ವಿಜಯದಶಮಿ ಎಂದು ಪ್ರಸಿದ್ಧವಾಯಿತು. ಆ ಕಾಲದಿಂದಲೂ ಪಾಂಡುಸುತರ ಅಮೋಘ ಶಸ್ತ್ರಗಳನ್ನು ಒಂದು ವರ್ಷ ಪರ್ಯಂತರ ರಕ್ಷಿಸಿದ ಶಮೀವೃಕ್ಷಕ್ಕೆ ಭೂಮಿಪಾಲರು, ಕ್ಷತ್ರಿಯರು ಕೃತಜ್ಞತಾಪೂರ್ವಕ ಪೂಜೆಯನ್ನು ಸಲ್ಲಿಸುವ ಪದ್ಧತಿ ರೂಢಿಯಾಗಿದೆ.
ದೇವಿ ರಮೇ ಮಾಮವಾಭಿ ತನಯೇ ದೇವಿ ರಮೇ ಮಾಮವಾಭಿ ತನಯೇ ದೇವಿ ರಮೇ ಮಾಮವಾಭಿ ತನಯೇ ದೇವ ದೇವ ವಾಸುದೇವ ಜಯೇ ದೇವಿ ರಮೇ ಮಾಮವಾದೆ ತನಯೇ ದೇವ ದೇವ ವಾಸುದೇವ ಜಯ ದೇವಿ ರಮೇ. ಪಾವನ ಕನಕಾದ್ರಿ ವರನಿಲಯೇ, ಪಾವನ ಕನಕಾದ್ರಿ ವರನಿಲಯೇ, ಪಾವನ ಕನಕಾದ್ರಿ ವರನಿಲಯೇ, ಪಾವನ ಕನಕಾದ್ರಿ ವರನಿಲಯೇ, ದೇವಾದಿ ವಿನೂತ ಮಹಿಮಾತಿಶಯೇ ದೇವಿ ರಮೇ ಮಾಮವಾದೆ ತನಯೇ ದೇವ ದೇವ ವಾಸುದೇವ ಜಯ ದೇವಿ ರಮೇ. ರಾಕಾಧೀಶ ಸನ್ನಿಭವದನೆ, ರಾಕಾಧೀಶ ಸನ್ನಿಭವದನೆ, ರಾಕಾಧೀಶ ಸನ್ನಿಭವದನೆ, ರಾಜೀವಲೋಚನೆ ಗಜಗಮನೆ, ರಾಕಾಧೀಶ ಸನ್ನಿಭವದನೆ, ರಾಜೀವಲೋಚನೆ ಗಜಗಮನೆ, ಲೋಕಾನಂದ ವಿದಾಯಿನಿ, ಲೋಕಾನಂದ ವಿದಾಯಿನಿ, ಲೋಕವಿದಿತ ಕೀರ್ತಿಶಾಲಿನಿ, ಲೋಕಾನಂದ ವಿದಾಯಿನಿ, ಲೋಕವಿದಿತ ಕೀರ್ತಿಶಾಲಿನಿ, ಅಕಾರಾದಿವರ್ಣಸ್ವರೂಪಿಣಿ, ಅಕಾರಾದಿವರ್ಣಸ್ವರೂಪಿಣಿ, ತವ ಕರುಣಾಪೂರ್ಣ ಭಕ್ತಾನ ಅನುಪಮ ಸೌಭಾಗ್ಯದಾಯಿನಿ, ಅಮಂದಾನಂದ ಸಂದೋಹದಾಯಿನಿ ದೇವಿ ರಮೇ. ಅಕಾರಾದಿವರ್ಣಸ್ವರೂಪಿಣಿ ತವ ಕರುಣಾಪೂರ್ಣ ಭಕ್ತಾನ ಅನುಪಮ ಸೌಭಾಗ್ಯದಾಯಿನಿ, ಅಮಂದಾನಂದ ಸಂದೋಹದಾಯಿನಿ ದೇವಿ ರಮೇ ಮಾಮವಾದೆ ತನಯೇ ದೇವ ದೇವ ವಾಸುದೇವ ಜಯ ದೇವಿ
ಮುತ್ತುಸ್ವಾಮಿ ದೀಕ್ಷಿತರು ಕಮಲಾಂಬ ನವಾವರಣ ಕೃತಿಗುಚ್ಛದ ಧ್ಯೇಯಳಾದ ಮಾತೆಯನ್ನು ಒಂದು ಸುಂದರವಾದ ಧ್ಯಾನಕೃತಿಯ ಮೂಲಕ ವರ್ಣಿಸಿದ್ದಾರೆ. ಜಪ ಅಥವಾ ಉಪಾಸನೆ ಮಾಡಬೇಕಾದರೆ ಉಪಾಸಕನು ಮೊದಲು ತನ್ನ ಮನಸ್ಸಿನ ದರ್ಪಣದಲ್ಲಿ ಉಪಾಸ್ಯದ ಸ್ವರೂಪವನ್ನು ಸ್ಥಿರಗೊಳಿಸಿಕೊಳ್ಳಬೇಕು. ದೇವಿಯ ರೂಪ, ಉಡುಗೆ, ತೊಡುಗೆ, ವರ್ಣ ಇತ್ಯಾದಿ ವಿವರಗಳು ಮನದಲ್ಲಿ ಅಂಕಿತವಾಗಿದ್ದರೆ ಏಕಾಗ್ರತೆಯನ್ನು ಸಾಧಿಸಲು ಸುಲಭವಾಗುತ್ತದೆ. ಸ್ವತಃ ಶ್ರೀವಿದ್ಯಾ ಉಪಾಸಕರಾಗಿದ್ದ ದೀಕ್ಷಿತರು ಈ ಅಂಶವನ್ನು ಚೆನ್ನಾಗಿ ಅರಿತಿದ್ದವರಾಗಿದ್ದರು. ಆದ್ದರಿಂದಲೇ ಅತ್ಯಂತ ಮನೋಜ್ಞ ರೀತಿಯಲ್ಲಿ ಧ್ಯಾನ ಕೃತಿಯನ್ನು ರಚಿಸಿದ್ದಾರೆ. ಈ ಕೃತಿ ಮನೋಹರವಾದ ತೋಡಿ ರಾಗದಲ್ಲಿ ಚತುರಶ್ರ ಜಾತಿ ರೂಪಕ ತಾಳದಲ್ಲಿ ಬದ್ಧವಾಗಿದೆ. ಸಂಬೋಧನಾ ಪ್ರಥಮ ವಿಭಕ್ತಿಯಲ್ಲಿರುವ ಈ ಕೃತಿಯ ಸಾಹಿತ್ಯದ ಸಾರಾಮೃತವನ್ನು ನಾವೀಗ ಸವಿಯೋಣ. ಹೇ ಕಮಲಾಂಬಿಕೆಯೇ, ನಿನ್ನನ್ನು ಆಶ್ರಯಿಸಿದವರಿಗೆ ಕಲ್ಪವೃಕ್ಷ ಸಮಾನಳೇ ಆಗಿದ್ದೀಯೇ. ಚಂಡಿಯೇ, ಮನೋಹರವಾದ ಉದಯ ರವಿಗೆ ಸಮಾನವಾದ ನಸುಕೆಂಪಿನ ಕಾಂತಿಯುಳ್ಳವಳೇ, ಕೈಯಲ್ಲಿ ಮುದ್ದಾದ ಗಿಣಿಯನ್ನು ಹಿಡಿದಿರುವವಳೆ, ಜಗನ್ಮಾತೆಯೇ, ನನ್ನನ್ನು ಕಾಪಾಡು. ಬ್ರಹ್ಮಾದಿಗಳಿಂದ ಪೂಜಿಸಲ್ಪಟ್ಟ ಪದ್ಮಚರಣೆ, ಭಕ್ತರಿಗೆ ಬೇಕಾದ ವರ ನೀಡುವವಳೇ, ತಿರುವಾರೂರಿನ ಶ್ರೀ ತ್ಯಾಗರಾಜಸ್ವಾಮಿಯ ಆಲಯದಲ್ಲಿರುವ ಕಮಲಾಲಯವೆಂಬ ತೀರ್ಥಸ್ಥಾನದ ವೈಭವವುಳ್ಳವಳೇ, ಮಂಗಳಕಾರಿಣಿಯೇ, ಕರುಣೆಯ ಸಾಗರಳೇ, ನನ್ನನ್ನು ಸಂರಕ್ಷಿಸು. ಸಮಸ್ತ ಲೋಕಗಳ ಒಡತಿಯೇ, ಸಂಗೀತದಲ್ಲಿ ಪ್ರೀತಿ ಉಳ್ಳವಳೇ, ಒಳ್ಳೆಯ ಕವಿತ್ವವನ್ನು ಪ್ರದಾನ ಮಾಡುವವಳೇ, ಸೌಂದರ್ಯದ ಖಣಿಯೇ, ಯಾವ ರೀತಿಯ ಮಾಯೆಗೂ ನಿಲುಕದವಳೇ, ವಿದೇಹ ಮುಕ್ತಿ ಸಾಮ್ರಾಜ್ಯವನ್ನು ನೀಡುವುದರಲ್ಲಿ ನಿಪುಣಳೇ, ಕಷ್ಟಗಳನ್ನು ಪರಿಹರಿಸುವವಳೇ, ಆಕಾಶವೇ ಮೊದಲಾದ ಪಂಚಭೂತಗಳನ್ನು ಪ್ರಕಾಶಪಡಿಸುವ ಸಾಮರ್ಥ್ಯವತಿಯೇ, ವಿನೋದ ಆನಂದಾದಿಗಳನ್ನು ಕರುಣಿಸುವ ಪಾದವುಳ್ಳವಳೇ, ಅರುಣವರ್ಣದವಳೇ, ನನ್ನನ್ನು ರಕ್ಷಿಸು.
ಕಮಲ ಅಂಬಿಕೆ ಅಂಬ ಕಮಲ ಅಂಬಿಕೆ ಅಂಬ ಕಮಲ ಅಂಬಿಕೆ ಕಮಲ ಅಂಬಿಕೆ ಕಮಲ ಅಂಬಿಕೆ ಕಮಲಾಂಬಿಕೆ ಆಶ್ರಿತ ಕಲ್ಪಲತಿಗೆ ಚಂಡಿ ಕಮನೀಯ ಋಣ ಶೋಕೆ ಕರವಿಧೃತ ಶೋಕೆ ಮಾಮವ ಕಮಲಾಂಬಿಕೆ ಶ್ರೀತ ಕಲ್ಪ ಲತಿಗೆ ಚಂಡಿ ಕಮನೀಯ ಋಣ ಶೋಕೆ ಕರವಿಧೃತ ಶೋಕೆ ಮಾಮವ ಕಮಲ ಅಂಬಿಕೆ ಜಗದಂಬಿಕೆ. ಕಮಲಾಸ ನಾದಿ ಪೂಜಿತ ಕಮಲ ಪದೇ ಬಹು ವರದೆ ಕಮಲಾಸ ನಾದಿ ಪೂಜಿತ ಕಮಲ ಪದೇ ಬಹು ವರದೆ ಕಮಲಾಲಯ ತೀರ್ಥ ವೈಭವೇ ಶಿವೆ ಕಮಲಾಲಯ ತೀರ್ಥ ವೈಭವೇ ಶಿವೆ ಕರುಣಾಳ ವೇ ಕಮಲ ಅಂಬಿಕೆ ಜಗದಂಬಿಕೆ. ಸಕಲ ಲೋಕ ನಾಯಿಕೆ ಸಂಗೀತ ರಸಿಕೆ ಅಂಬಗಲ ಲೋಕ ನಾಯಿಕೆ ಸಂಗೀತ ರಸಿಕೆ ಸುಖವಿ ಪ್ರದ ಈಕೆ ಸುಂದರಿ ಗದ ಮಾ ಈಕೆ ವಿಕಳೆ ಬರಮುಕ್ತಿ ದಾನ ನಿಪುಣೆ ಹರಣೆ ವಿಕಳೆ ಬರಮುಕ್ತಿ ದಾನ ನಿಪುಣೆ ಅರಣೆ ವಿಯದಾದಿ ಭೂತ ಕಿರಣೆ ವಿನೋದ ಚರಣೆ ಅರುಣೆ ವಿಯದಾದಿ ಭೂತ ಕಿರಣೆ ವಿನೋದ ಚರಣೆ ಅರುಣೆ ಸಗಲೆ ಗುರು ಗುಹ ಚರಣೆ ಸದಾಶಿವಾಂತ ಕರಣೆ ಅಖಚಟಬಾದಿವರ್ಣೆ ಅಖಂಡೈಕರಸ ಪೂರ್ಣೆ ಕಮಲಾಂಬಿಕೆ ಶ್ರೀತ ಕಲ್ಪಲತಿಕೆ ಚಂಡಿಕೆ ಕಮ ನೀಯ ಪೂರ್ಣ ಶೋಕೆ ಗರವಿ ಧೃತ ಶೋಕೆ ಮಾಮವ ಕಮಲ ಅಂಬಿಕೆ
ದೇವಿಯು ಸಕಲ ಕಲಾವಲ್ಲಭಳು. ಸಕಲ ಕಲೆಗಳು ಅವಳಿಂದಲೇ ಅಸ್ತಿತ್ವ ಪಡೆದಿರುವುದು. ಗುರುಗುಹನ ಕರಣ ಸ್ವರೂಪಳು, ಸರ್ವದಾ ಶುಭಕರನಾದ ಶಿವನ ಅಂತಃಕರಣ ಸ್ವರೂಪಳು. ಅಕಾರಾದಿ ಕ್ಷಕಾರದವರೆಗಿನ ಅ, ಕ, ಚ, ಟ, ತ, ಪ, ಯ ಈ ಎಲ್ಲ ವರ್ಗಗಳ ಎಲ್ಲ ಅಕ್ಷರಗಳು ನೀನೇ ಆಗಿದ್ದೀಯೆ. ಮಿತಿಯಿಲ್ಲದ ಅಖಂಡವಾದ ಬ್ರಹ್ಮಾನಂದ ರಸಪ್ರವಾಹವೇ ಆದ ಮಾತೆಯು ನನ್ನನ್ನು ಸದಾ ಸಂರಕ್ಷಿಸಲಿ. ಮೈಸೂರು ಸಂಸ್ಥಾನದಲ್ಲಿ ನವರಾತ್ರಿಯ ಆಚರಣೆ ರಾಜ ಒಡೆಯರ ಕಾಲದಲ್ಲಿ ಆರಂಭವಾಯಿತು. ಮೈಸೂರು ಅರಮನೆಯ ವಿಶಾಲವಾದ ಕರಿಕಲ್ಲಿನ ತೊಟ್ಟಿಯಲ್ಲಿ ನೂರಾರು ಬೊಂಬೆಗಳನ್ನು ಅಂದವಾಗಿ ಜೋಡಿಸಿಟ್ಟು ಪೂಜಿಸಿ ಸಂಸ್ಥಾನದ ಗಣ್ಯರ ಮನೆಯ ಮಹಿಳೆಯರನ್ನು ಅಲ್ಲಿಗೆ ಆಮಂತ್ರಿಸಿ ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲಾದಿಗಳನ್ನು ಕೊಟ್ಟು ಆದರಿಸಿ ದಶಮಿಯ ದಿನ ಮಹಾರಾಜರು ಬನ್ನಿ ಮಂಟಪಕ್ಕೆ ಹೋಗಿ ಶಮೀ ವೃಕ್ಷಕ್ಕೆ ಪೂಜೆ ಸಲ್ಲಿಸುವುದು ನಡೆದು ಬಂದ ಒಂದು ಸಂಪ್ರದಾಯ.
ಪಾಹಿ ಮಾಂ ಶ್ರೀರಾಜರಾಜೇಶ್ವರಿ, ಪಾಹಿ ಮಾಂ ಶ್ರೀರಾಜರಾಜೇಶ್ವರಿ, ಪಾಹಿ ಮಾಂ ಶ್ರೀರಾಜರಾಜೇಶ್ವರಿ, ಪರ್ವತರಾಜಕುಮಾರಿ ಏಕನೇಕಾಕ್ಷರಿ ಭುವನೇಶ್ವರಿ, ಪಾಹಿ ಮಾಂ ಶ್ರೀರಾಜರಾಜೇಶ್ವರಿ, ಪರ್ವತರಾಜಕುಮಾರಿ ಏಕನೇಕಾಕ್ಷರಿ ಭುವನೇಶ್ವರಿ, ಪಾಹಿ ಮಾಂ ರಾಜೇಶ್ವರಿ. ये हि देವಿ ತ್ವತ್ಪಾದ ಪದ್ಮ ಸೇವನೋ, ये हि ದೇವಿ ತ್ವತ್ಪಾದ ಪದ್ಮ ಸೇವನೋ, ये हि ದೇವಿ ತ್ವತ್ಪಾದ ಪದ್ಮ ಸೇವನೋ, ದೇಹಿ ಸದಾ ಮಮ ಜನನಿ ಏಕಾಮ್ರನಾಥೇಶ್ವರಿ, ಯೇ ದೇವಿ ತ್ವತ್ಪಾದ ಪದ್ಮ ಸೇವನೋ, ದೇಹಿ ಸದಾ ಮಮ ಜನನಿ ಏಕಾಮ್ರನಾಥೇಶ್ವರಿ, ಪಾಹಿ ಮಾಂ ಶ್ರೀರಾಜರಾಜೇಶ್ವರಿ, ರಾಜೇಶ್ವರಿ ಪರ್ವತ ರಾಜಕುಮಾರಿ ಏಕನೇಕಾಕ್ಷರಿ ಭುವನೇಶ್ವರಿ ಪಾಹಿ ಮಾಂ ರಾಜೇಶ್ವರಿ. ಶ್ರೀ ವಿದ್ಯಾಮೋದಿನಿ ಮನೋನ್ಮನಿ ಶ್ರೀಕಾಂತೇಶ್ವರ ಜಯ ಸಂವರಿಣಿ ಶ್ರೀ ವಿದ್ಯಾಮೋದಿನಿ ಮನೋನ್ಮನಿ ಶ್ರೀಕಾಂತೇಶ್ವರ ಜಯ ಸಂವರಿಣಿ ಅವಿದ್ಯಾ ಮೂಲಹರಣ ನಿಪುಣ ಚರಣೆ ಅವಿನಾಶ ಕೈವಲ್ಯ ಪ್ರದಾಂತ ಕರಣೆ ಅವಿದ್ಯಾ ಮೂಲಹರಣ ನಿಪುಣ ಚರಣೆ ಅವಿನಾಶ ಕೈವಲ್ಯ ಪ್ರದಾಂತ ಕರಣೆ ಅನಾದಿ ಪರಶಿವ ಜಾಯೆ ಅನಂತ ಗುಣನಿಕಾಯೆ ಅನಲ್ಪ ಕರುಣ ನಿಲಯೇ ಪಾಹಿ ಮಾಂ ರಾಜೇಶ್ವರಿ. ಅನಾದಿ ಪರಶಿವ ಜಾಯೆ ಅನಂತ ಗುಣನಿಕಾಯೆ ಅನಲ್ಪ ಕರುಣ ನಿಲಯೇ ಪಾಹಿ ಮಾಂ ಶ್ರೀರಾಜರಾಜೇಶ್ವರಿ ಪರ್ವತ ರಾಜಕುಮಾರಿ ಏಕನೇಕಾಕ್ಷರಿ ಭುವನೇಶ್ವರಿ ಪಾಹಿ ಮಾಂ ರಾಜೇಶ್ವರಿ.
ನವ ಆವರಣಗಳು ಭಗವತಿಯ ಸನ್ನಿಧಿಯನ್ನು ಸೇರಲು ಅಡ್ಡಿಯಾಗುವ ಮಾಯೆಗಳೆನ್ನುವುದು ನಿಜವೇ. ಆದರೆ ಈ ಮಾಯೆಯು ಭಗವತಿಯ ವಿಭೂತಿಗಳೇ ಅಲ್ಲವೇ? ಆದ ಕಾರಣ ಈ ಆವರಣಗಳನ್ನು ಮತ್ತು ಆವರಣ ದೇವತೆಗಳನ್ನು ಭಕ್ತಿಯಿಂದ, ಪೂಜೆಯಿಂದ ಹಾಗೂ ಸ್ತೋತ್ರದಿಂದ ಒಲಿಸಿಕೊಂಡು ಮುಂದೆ ಸಾಗಬೇಕೇ ಹೊರತು ವಿರಸದಿಂದಲ್ಲ. ಈ ಮರ್ಮವನ್ನು ಅರಿತಿದ್ದ ದೀಕ್ಷಿತರು ಪ್ರತಿಯೊಂದು ಆವರಣದ ದೇವತೆಗಳನ್ನು, ಆಯಾ ಆವರಣಗಳ ವೈಶಿಷ್ಟ್ಯಗಳನ್ನು, ತತ್ಸಂಬಂಧವಾದ ಸಂಪೂರ್ಣ ವಿವರಗಳನ್ನು ಅತ್ಯಂತ ಸಮರ್ಪಕವಾಗಿ ಕೃತಿಗಳ ಮಾಧ್ಯಮದಲ್ಲಿ ರಚಿಸಿ ಶ್ರೀವಿದ್ಯೋಪಾಸಕರಿಗೂ ಶ್ರೀಚಕ್ರಾರಾಧಕರಿಗೂ ಮಹದುಪಕಾರವನ್ನೇ ಮಾಡಿದ್ದಾರೆ.
ಅಂತಹ ಮಹಾನುಭಾವರಾದ ದೀಕ್ಷಿತರಿಗೆ ಸಹಸ್ರ ಸಹಸ್ರ ನಮನಗಳನ್ನು ಸಮರ್ಪಿಸೋಣ. ಈ ಶರನ್ನವರಾತ್ರಿಯ ಸಮಯದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಾಮರೂಪಾದಿಗಳಿಂದ ಪೂಜೆ ಕೈಗೊಳ್ಳುವ ಶ್ರೀ ದುರ್ಗಾದೇವಿಯು ಸಕಲ ಸನ್ಮಂಗಳಗಳನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸೋಣ.
ಹಿಮಗಿರಿತನಯೇ ಹೇಮಲತೆ, ಹಿಮಗಿರಿತನಯೇ ಹೇಮಲತೆ, ಅಂಬ ಹಿಮಗಿರಿತನಯೇ ಹೇಮಲತೆ, ಅಂಬ ಹಿಮಗಿರಿತನಯೇ ಹೇಮಲತೆ, ಅಂಬ ಹಿಮಗಿರಿತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ. ಹಿಮಗಿರಿತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ, ಮಾಮವ ಹಿಮಗಿರಿತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ, ಮಾಮವ ಹಿಮಗಿರಿತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ, ಮಾಮವ ಹಿಮಗಿರಿತನಯೇ ಹೇಮಲತೆ. ರಮಾವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಾಜರಾಜೇಶ್ವರಿ ರಾಮ ಸಹೋದರಿ, ರಾಜರಾಜೇಶ್ವರಿ ರಾಮ ಸಹೋದರಿ. ಸ ಸ ನಿ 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 ಪ ಪ ಪ ಮ ಗ ಗ ಮ ಗ ಮ ಪ ನಿ ಮ ಪ ಗ ಮ ಪ ನಿ ಸ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಪ ಮ ಗ ಮ ಮ ಗ ಪ ಮ ನಿ ಪ ಸ ನಿ ಪ ಸ ನಿ ನಿ ಸ ನಿ ಸ ಗ ಪ ನಿ ಸ ಗ ಮ ಪ ಸ ಗ ಮ ಪ ನಿ ಪ ಸ ನಿ ಗ ಸ ನಿ ಪ ನಿ ನಿ ಸ ಗ ಮ ಮ ಗ ಗ ಸ ಸ ನಿ ನಿ ಪ ಪ ನಿ ನಿ ಮ ಮ ಪ ಗ ಮ ಪ ಸ ಗ ಮ ಪ ನಿ ಸ ಸ ಪ ಗ ಮ ಪ ನಿ ಹಿಮಗಿರಿತನಯೇ ಹೇ ಮಲದೆ.
ದಂಡಕರೆ ಅಂಬ ಪಾಶಾಂಕುಶೇಷು ದಂಡಕರೆ ಅಂಬ ಪರಾತ್ಪರೆ ನಿಜ ಭಕ್ತ ಪರೇ ಅಂಬ ಪರಾತ್ಪರೆ ನಿಜ ಭಕ್ತ ಪರೇ ಅಂಬ ಆಶಾಂಬರ ಹರಿ ಕೇಶವಿಲಾಸೆ ಆಶಾಂಬರ ಹರಿ ಕೇಶವಿಲಾಸೆ ಆನಂದ ರೂಪೇ ಅಮಿತ ಪ್ರತಾಪೆ ಆನಂದ ರೂಪೇ ಅಮಿತ ಪ್ರತಾಪೆ ಸ ಸ ನಿ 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 ಪ ಪ ಪ ಮ ಗ ಗ ಮ ಗ ಮ ಪ ನಿ ಮ ಪ ಗ ಮ ಪ ನಿ ಸ ಸ ಸ ನಿ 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 ಪ ಪ ಪ ಮ ಗ ಗ ಮ ಗ ಮ ಪ ನಿ ಮ ಪ ಗ ಮ ಪ ನಿ ಸ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಪ ಮ ಗ ಮ ಮ ಗ ಪ ಮ ನಿ ಪ ಸ ನಿ ಪ ಸ ನಿ ನಿ ಸ ನಿ ಸ ಗ ಪ ನಿ ಸ ಗ ಮ ಪ ಸ ಗ ಮ ಪ ನಿ ಪ ಸ ನಿ ಗ ಸ ನಿ ಪ ನಿ ನಿ ಸ ಗ ಮ ಮ ಗ ಗ ಸ ಸ ನಿ ನಿ ಪ ಪ ನಿ ನಿ ಮ ಮ ಪ ಗ ಮ ಪ ಸ ಗ ಮ ಪ ನಿ ಸ ಸ ಪ ಗ ಮ ಪ ನಿ ಹಿಮಗಿರಿತನಯೇ ಹೇ ಮಲತೆ ಅಂಬ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿತನಯೇ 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 ಹೇ ಮಲತೆ.
ದುರ್ಗಾ ದುರ್ಗತಿನಾಶಿನಿ. ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.